ಎಲ್ರಿಗೂ ನಮಸ್ತೆ, ನಾನು ನವ್ಯ. ಸೊ ಇವತ್ತು ಎರಡನೇ ದಿನ. ನಾನು ಇವತ್ತೂ ನನಗೆ ಬೆಳಗ್ಗೆನೇ ಬಾ ಅಂತ ಹೇಳಿದರು ಡ್ಯೂಟಿಗೆ. ಸೊ ಅದಕ್ಕೆ ನಾನು ನಾಲ್ಕು ಗಂಟೆಗೆ ಎದ್ದು ಬೇಗ ಬೇಗ ಫ್ರೆಶ್ ಅಪ್ ಆದೆ. ಏಕೆಂದರೆ ಅಲ್ಲಿ ಡ್ಯೂಟಿ ಆರು ಗಂಟೆ ಅಷ್ಟರಲ್ಲಿ ನಾವು ಅಲ್ಲಿ ನರ್ಸಸ್ ಸ್ಟೇಷನಲ್ಲಿ ಇರಬೇಕು. ಸೊ ಅದಕ್ಕೇ ಬೇಗ ಎದ್ದು ಸ್ವಲ್ಪ ರಾಗಿ ಅಂಬಲಿ ಎಲ್ಲ ಮಾಡಿಕೊಂಡು, ಅದ್ರ ಜೊತೆಗೆ ಅಂದರೆ ರಾಗಿ ಅಂಬಲಿ ಮಾಡಿಕೊಂಡೆ, ಸ್ವಲ್ಪ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಬಾಕ್ಸಲ್ಲಿ ಹಾಕ್ಕೊಂಡು ರೆಡಿ ಆದೆ ಅಲ್ಲಿ ತಿನ್ನೋದಕ್ಕೆ. ಮತ್ತು ಈ ವಿಂಟರ್ ಇರೋದ್ರಿಂದ ಯಪ್ಪ ಫುಲ್ಲು ಜಾಕೆಟೆಲ್ಲ ಹಾಕ್ಕೊಳ್ಳೋಕ್ಕೆ ತುಂಬ ಟೈಮ್ ಬೇಕು. ಅದೆಲ್ಲ ಹಾಕ್ಕೊಂಡು ಮತ್ತು ಸ್ವಲ್ಪ ಅಂಬಲಿ ಮಾಡ್ಕೊಂಡು ಅದನ್ನ ಕುಡಿದು ರೆಡಿ ಆದೆ. ಸೊ ರೆಡಿಯಾಗಿ ಇವತ್ತು ನನಗೆ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಬರೋಕ್ಕೆ ಹೇಳಿದರು. ಸೊ ಆ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡು ಹೋದೆ. ಹೊರಗೆ ನೋಡಿದ್ರೆ ಸ್ನೋ ಇಷ್ಟಿದೆ, ಫುಲ್ ಕಾಲೆಲ್ಲ ಇಟ್ಟರೆ ಒಳಗಡೆ ಎಲ್ಲ ಉಳ್ಕೋತಾಯಿತ್ತು, ಅಷ್ಟು ಸ್ನೋ ಬಿದ್ದಿತ್ತು. ಬಟ್ ಇವತ್ತೇನು ಅಷ್ಟು ಬರ್ತಾ ಇರಲಿಲ್ಲ. ಸೊ ಹಾಸ್ಪಿಟಲ್ ಒಳಗಡೆ ಹೋದೆ. ಸೊ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಯೂನಿಫಾರ್ಮ್ ಹಾಕ್ಕೊಂಡು ಸೊ ಮತ್ತು ನಾವು ನರ್ಸಸ್ ಸ್ಟೇಷನ್ಗೆ ಹೋದ್ವಿ. ಅದಾದಮೇಲೆ ಮತ್ತೆ ನಾನು ಡ್ರೆಸ್ ಚೇಂಜ್ ಮಾಡೋಕ್ಕೆ ಹೇಳಿದರು. ಯಾಕಂದರೆ ಇವತ್ತು ನಂದು ಸಿಟಿ ರಿಜಿಸ್ಟ್ರೇಷನ್ ಮಾಡಿಕೊಡೋದಿತ್ತು. ಅಂದರೆ ಇಲ್ಲಿ ಬಂದಮೇಲೆ ನಲ್ ಹದಿನಾಲ್ಕು ದಿನದೊಳಗಡೆ ನಾವು ಮಾಡಿಸ್ಕೋಬೇಕಾಗಿತ್ತು. ಅದಕ್ಕೆ ನಾವು ರಾತ್ ಹೌಸ್ ಅಂತ, ಅಂದರೆ ನಾವು ಹೆಂಗೆ ಇವಾಗ ಬೇರೆ ಕಡೆ ಹೋಗಿ ರಿಜಿಸ್ಟರ್ ಮಾಡಿಸ್ತೀವೋ ನಮ್ಮ ಇಂಡ್ಯಾದಲ್ಲಿ, ಅದೇ ಥರ ಇಲ್ಲೂ ನಮ್ಮದು ಸಿಟಿ ರಿಜಿಸ್ಟ್ರೇಷನ್, ನಮ್ಮ ಅಡ್ರೆಸ್ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಲ್ಲಿ. ಸೊ ಅದಕ್ಕೆ ಆಫೀಸಿಗೆ ಕರ್ಕೊಂಡೋಗಿದ್ರು ನನ್ನ ನಮ್ಮ ಹಾಸ್ಪಿಟಲ್ ಕಡೆಯಿಂದ. ಹೋಗಿ ಮುಗಿಸ್ಕೊಂಡು ಮತ್ತೆ ವಾಪಸ್ ಬಂದು ಮತ್ತೆ ಡ್ಯೂಟಿಗೆ ಹೋದೆ. ಡ್ಯೂಟಿಗೆ ಹೋಗಿ ಡ್ಯೂಟಿ ಮುಗಿಸ್ಕೊಂಡು ಮತ್ತು ಅದಾದಮೇಲೆ ನಂದು ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿದರು, ಅದೆಲ್ಲ ಕೊಟ್ಟು ಅವ್ರು ಅದನ್ನೆಲ್ಲ ಕಾಪಿ ಮಾಡಿಕೊಂಡು ನನಗೆ ವಾಪಸ್ ಕೊಟ್ಟರು. ಸೊ ಅದಾದಮೇಲೆ ಮತ್ತೆ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ನನ್ನ ರೂಮ್ ಕಡೆ ಹೊರಟೆ. ಸೊ ಇಲ್ಲಿ ನಾನು ಹಾಸ್ಪಿಟಲ್ ಹಿಂದಿನ ಗೇಟಿಂದ ಬಂದೆ. ಸೊ ನಮಗೆ ಅಂತ ಒಂದು ಕೀ ಕೊಟ್ಟಿರ್ತಾರೆ. ಆ ಕೀಯಲ್ಲಿ ನಾವು ಎಲ್ಲ ಎಲ್ಲ ಕಡೆ ಆ್ಯಕ್ಸಸ್ ಇರುತ್ತೆ. ಇದೊಂದೇ ಕೀಯಲ್ಲಿ ನಾವೆಲ್ಲ ಡೋರ್ಸ್ ಓಪನ್ ಮಾಡ್ಬೋದು ಹಾಸ್ಪಿಟಲಲ್ಲಿ. ಸೊ ಓಪನ್ ಮಾಡ್ಕೊಂಡು ನಾನು ರೂಮಿಗೆ ಬಂದೆ. ಸೊ ರೂಮಿಗೆ ಬಂದು ಜಸ್ಟ್ ಒಂದು ಸ್ವಲ್ಪ ಹೊತ್ತು ನನ್ನ ರೂಮ್ದು ವಿಂಡೋ ಓಪನ್ ಮಾಡಿರಲಿಲ್ಲ. ಸೊ ಓಪನ್ ಮಾಡಿದೆ. ಒಂದು ಫ ಟೆನ್ ಮಿನಿಟ್ಸ್ ಓಪನ್ ಮಾಡಿ ಇಡಬೇಕು ಪರ್ ಡೇಯಲ್ಲಿ ಅಟ್ಲೀಸ್ಟ್. ಸೊ ಓಪನ್ ಮಾಡಿಬಿಟ್ಟು ಅದಾದಮೇಲೆ ಬಂದು ಊಟಕ್ಕೆ ಸ್ವಲ್ಪ ನನ್ನ ತಂಗಿ ರವೆ ಉಪ್ಪಿಟ್ಟು, ಅಂದರೆ ರವೆ ಎಲ್ಲ ಹುರಿದು ರೆಡಿ ಮಾಡಿಕೊಟ್ಟಿದ್ಲು. ಜಸ್ಟ್ ಬಿಸಿನೀರಲ್ಲಿ ನಾವು ಅದನ್ನ ಹಾಕ್ಕೊಂಡ್ರೆ ಉಪ್ಪಿಟ್ಟಾಗೋ ಥರ. ಸೊ ಅದನ್ನು ತಿಂದ್ಕೊಂಡು ಅದಾದಮೇಲೆ ಸೊ ಅದಾದಮೇಲೆ ಸ್ವಲ್ಪ ಜರ್ಮನ್ ವೆಕಾಬ್ಯುಲರಿ ಎಲ್ಲ ಓದೋದಿತ್ತು. ಅದು ಎಲ್ಲ ಓದಿ ಮುಗಿಸಿ ಆಮೇಲೆ ನಂದು ಆನ್ಲೈನಲ್ಲೇ ಎಲ್ಲ ಬ್ಯಾಂಕ್ ಅಕೌಂಟೆಲ್ಲ ಓಪನ್ ಮಾಡಿಕೊಂಡು ಮತ್ತು ಜರ್ಮನ್ದು ಡಾಯ್ಚ್ಲ್ಯಾಂಡ್ ಟಿಕೆಟ್ ಎಲ್ಲ ಮಾಡಿ ಇವತ್ತು ಮಾಡಿ ಮತ್ತು ಸಿಮ್ ಎಲ್ಲ ಆರ್ಡರ್ ಮಾಡಿ. ಸೊ ಇವತ್ತಿಗೆ ಇವತ್ತು ನಾ ಡೇ ಮುಗಿಸ್ತಾ ಇದ್ದೀನಿ ಅಷ್ಟೇ. Bye bye, thank you for watching.